ಭಾರಿ ಪ್ರಮಾಣದ ಅಡುಗೆ ಪಾತ್ರೆಗಳು ಭಸ್ಮ, 150ಕ್ಕೂ ಹೆಚ್ಚು ಸಾಮಿಯಾನ ಪೀಸ್ಗಳು ಭಸ್ಮ. ನೂರಾರು ಶುಭ ಕಾರ್ಯಗಳಿಗೆ ತೆರಳಿದ ಪರಿಕರಗಳ ಮಾಲೀಕನ ಮನೆಯಲ್ಲಿ ಅಶುಭದ ವಾತಾವರಣ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಕ್ಕೂರ್. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಸೋಗಾಲ ಗ್ರಾಮದ ಶ್ರೀ ಚೌಡೇಶ್ವರಿ ಶಾಮಿಯಾನ ಸೆಂಟರ್ನಲ್ಲಿ ಕಾಣಿಸಿಕೊಂಡ ಬೆಂಕಿಯೇ ಸಮರೋಪಾದಿಯಲ್ಲಿ ಕಟ್ಟಡದಲ್ಲಿದ್ದ ವಸ್ತುಗಳನ್ನು ದಗದಗಿಸುವುದರ ಮುಖಾಂತರ ಬಡ ಮಾಲೀಕನ ಭವಿಷ್ಯಕ್ಕೆ ಕೊಳ್ಳಿಯಿಟ್ಟು ಬರ್ಬರ ಮಾಡಿದೆ. ಅರುಣ್ ಕುಮಾರ್ ಎಂಬುವರಿಗೆ ಸೇರಿದ್ದ ಶ್ರೀ ಚೌಡೇಶ್ವರಿ ಶಾಮಿಯಾನ ಸೆಂಟರ್ ಅಕ್ಷರಶಃ ಹೊಗೆಯಾಡುತ್ತಿರುವ ಸ್ಮಶಾನದಂತಾಗಿದೆ. ಬೆಂಕಿ ಆಕಸ್ಮಿಕವೋ ಇಲ್ಲ ಶಾರ್ಟ್ ಸರ್ಕ್ಯೂಟ್ನಿಂದ ಆಗಿರುವುದೋ ದೇವರೇ ಬಲ್ಲ. ಆದರೆ ಬೆಂಕಿ ತನ್ನ ಕೆನ್ನಾಲಿಗೆಯಿಂದ ಶಾಮಿಯಾನ ಸೆಂಟರ್ನಲ್ಲಿದ್ದ ಸುಮಾರು 50 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಪರಿಕರಗಳನ್ನು ಭಸ್ಮ ಮಾಡಿರುವುದು ದೊಡ್ಡ ದುರಂತದ ವಿಚಾರವಾಗಿದೆ. ಸಾಲ ಸೋಲ ಮಾಡಿ ಶ್ರೀ ಚೌಡೇಶ್ವರಿ ಶಾಮಿಯಾನ ಸೆಂಟರ್ ತೆರೆದು ಬದುಕು ನಡೆಸುತ್ತಿದ್ದ ಅರುಣ್ ಕುಮಾರ್ ಕುಟುಂಬ ಬೀದಿಗೆ ಬಿದ್ದಂತಾಗಿದೆ. ಇತ್ತೀಚಿನ ದಿನಗಳಲ್ಲಿ ತಾಲೂಕಿನಲ್ಲಿ ದೊಡ್ಡ ಅಗ್ನಿ ಅವಘಡ ಇದಾಗಿದೆ ಎಂದೇ ಹೇಳಲಾಗಿದೆ. ನೂರು ನೋಟು ಸುಟ್ಟು ಹೋದರೆ ಅಯ್ಯೋ ಎಂದು ಪರಿತಪಿಸುವ ದಿನಗಳಲ್ಲಿ ಪ್ರತಿನಿತ್ಯ ಹಲವಾರು ರೀತಿಯ ಶುಭ ಸಮಾರಂಭಗಳಿಗೆ ಹೋಗಿ ಮೆರುಗು ನೀಡಿ ಮಾಲೀಕನ ಹೊಟ್ಟೆ ತುಂಬಿಸುತ್ತಿದ್ದ ಅರ್ಧ ಕೋಟಿ ಮೌಲ್ಯ ಸುಟ್ಟು ಭಸ್ಮವಾಗಿರುವುದು ಮಾಲೀಕನ ಕುಟುಂಬವನ್ನು ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಏಕಾಏಕಿ ಇಂತಹ ಆಘಾತ ಹೊಂದಿರುವ ಕುಟುಂಬ ಧೈರ್ಯ ತೆಗೆದುಕೊಳ್ಳಬೇಕಿದೆ ಹಾಗೂ ಮುಂದಿನ ಜೀವನದ ಬಗ್ಗೆ ದೃಢ ನಿರ್ಧಾರ ಕೈಗೊಳ್ಳಬೇಕೆಂಬುದೇ ಜಿಲ್ಲೆಯ ಜನರ ನಾಡಿಮಿಡಿತ ಸಂಗ್ರಾಮ ಟಿವಿಯ ಕಳಕಳಿ.
ಹೇಗಾಯ್ತು?
ಏನಿಲ್ಲ, ಸುಮಾರು 11, 12:30ರಲ್ಲಿ ಇದು ಶಾರ್ಟ್ ಸರ್ಕ್ಯೂಟ್ ಆಗಿ ಶಾಮಿಯಾನ ಸೆಂಟರ್ ಹತ್ಕೊಂಡಿದೆ. ಆಮೇಲೆ ನಾವು ಬರುವ ವರ್ಷದಲ್ಲಿ 2 ಗಂಟೆ ಆಯಿತು. ಆಮೇಲೆ ಎಲ್ಲ ನೀರೆಲ್ಲ ಹಾಕಿ ಜನಗಳು ಅಕ್ಕಪಕ್ಕದವರು ಮತ್ತು ಅಗ್ನಿಶಾಮಕ ಇದಕ್ಕೆ ಫೋನ್ ಮಾಡಿ ಅವರೆಲ್ಲ ಬಂದು ಆರಿಸೋ ಅಷ್ಟರಲ್ಲಿ ಆಗಿದೆ, ಎಲ್ಲ ಕ್ಲೋಸ್ ಆಗಿದೆ, ಎಲ್ಲ ಭಸ್ಮ ಆಗ್ಬಿಟ್ಟಿದೆ.
ಸುಮಾರು 12:30 1 ಗಂಟೆ ಸಮಯದಲ್ಲಿ ಶಾರ್ಟ್ ಸರ್ಕ್ಯೂಟಿಂದ ಹತ್ಕೊಂಡು ಶಾಮಿಯಾನ ಸೆಂಟ್ರು ಅಂಗಡಿ ಪೂರ್ತಿ ಇದು ಸುಟ್ಟೋಗೈತೆ. ನಮ್ಗೆ ಗೊತ್ತಾಗೋದು 3, 3:30ಲಿ. ಅಷ್ಟರಲ್ಲಿ ಫೈರ್ ಇಂಜಿನ್ ಬಂದು ಎಲ್ಲ ಇದು ಮಾಡೋಷ್ಟರಲ್ಲಿ ಎಲ್ಲ ಸುಟ್ಟು ಭಸ್ಮ ಆಗುತ್ತೆ.